ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ ಬಾಗ್ಯಲಕ್ಷ್ಮಿ ಬಾಂಡ್ ಯೋಜನೆಯಡಿಯಲ್ಲಿ ಎರಡ್ ಸಾವಿರದ ಆರರಲ್ಲಿ ನೋಂದಾಯಿಸಿದ ಹೆಣ್ಣು ಮಕ್ಕಳಿಗೆ ಹದಿನೆಂಟು ವರ್ಷ ತುಂಬಿರುವ ಫಲಾನುಭವಿಗಳಿಗೆ ಪರಿಪಕ್ವ ಮೊತ್ತ ಮಂಜೂರಾತಿ ಪ್ರಸ್ತಾವನೆಯನ್ನ ಮಾಗಡಿಯ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಕಚೇರಿಯಲ್ಲಿ ನಡೆಯುತ್ತಿದ್ದು, ಅರ್ಹ ಫಲಾನುಭವಿಗಳು ಸಂಬಂಧಪಟ್ಟ ದಾಖಲೆಗಳನ್ನು ಕಚೇರಿಯಲ್ಲಿ ಸಲ್ಲಿಸಿ ನೋಂದಾಯಿಸಿಕೊಳ್ಳಿ. ಇದಲ್ಲದೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಡಿಯಲ್ಲಿ ಎರಡು ವರ್ಷದೊಳಗಿನ ಹೆಣ್ಣು ಮಕ್ಕಳನ್ನು ನೋಂದಾಯಿಸಲು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಅವಕಾಶವಿದೆ. ಇದನ್ನು ಸದುಪಯೋಗಪಡಿಸಿಕೊಳ್ಳುವಂತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿ ಸುರೇಂದ್ರರವರು ಮಾಧ್ಯಮದ ಮುಖೇನ ತಿಳಿಸಿದ್ದಾರೆ.
ನಮಸ್ತೆ. ತಮಗೆಲ್ಲ ಗೊತ್ತಿರುವ ಹಾಗೆ ಬಹು ಜನಪ್ರಿಯ ಯೋಜನೆಯಾದಂಥ ಭಾಗ್ಯಲಕ್ಷ್ಮಿ ಯೋಜನೆ ತಮಗೆಲ್ಲ ಗೊತ್ತಿದೆ. ಏನು ಇದು ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಆಯಿತು, ಇಲ್ಲಿಗೆ ಹದಿನೆಂಟು ವರ್ಷ ಮುಗಿತಾ ಬರ್ತಿದೆ. ಈ ಎರಡು ಸಾವಿರದ ಆರರಲ್ಲಿ ಪ್ರಾರಂಭ ಆದಾಗ ಮಾಡ್ತಕ್ಕಂಥ ಹೆಣ್ಮಕ್ಳುಗಳು ಭಾಗ್ಯಲಕ್ಷ್ಮಿನ ನಮ್ಮ ಇಲಾಖೆಯಲ್ಲಿ ಅಂಗನವಾಡಿ ಮುಖಾಂತರ ಭಾಗ್ಯಲಕ್ಷ್ಮಿ ಬಾಂಡನ್ನು ತಗೊಂಡು ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಜಿ ಸಲ್ಲಿಸಿದ್ದವರು. ಈ ದಿನ ಅವ್ರಿಗೆ ಹದಿನೆಂಟು ವರ್ಷ ಹದಿನೆಂಟು ವರ್ಷ ತುಂಬಿ ಆ ಬಾಂಡು ಹದಿನೆಂಟು ವರ್ಷ ತುಂಬಿರೋದ್ರಿಂದ ಆ ಬಾಂಡನ್ನು ಪಡೆದುಕೊಂಡು ಸಹ ನಾವು ಈಗ ಅದು ಮೆಚುರಿಟಿ ಅಂತ ಬಂದಿದೆ. ಈಗ ಪ್ರತಿಯೊಂದು ಗ್ರಾಮದಲ್ಲಿ ಪ್ರತಿಯೊಂದು ವಾರ್ಡ್ನಲ್ಲಿ ಇರತಕ್ಕಂಥ ಎರಡು ಸಾವಿರದ ಆರರಲ್ಲಿ ನೋಂದಣಿಯಾಗಿದ್ದಂಥ ಭಾಗ್ಯಲಕ್ಷ್ಮಿ ಯೋಜನೆಯ ಹದಿನೆಂಟು ವರ್ಷ ತುಂಬಿರೋ ಫಲಾನುಭವಿಗಳಿಗೆ ಪರಿಪಕ್ವ ಮೊತ್ತ ಮಂಜೂರಾತಿ ಬರ್ತಿದೆ. ಆ ಮಂಜೂರಾತಿ ಪ್ರಸ್ತಾವನೆಯನ್ನು ನಮ್ಮ ಕಚೇರಿಗೆ ಸಲ್ಲಿಸಬೇಕಾಗುತ್ತೆ. ಈ ಕಚೇರಿಗೆ ಸಲ್ಲಿಸಬೇಕಾದ್ರೆ ಅವ್ರಿಗೆ ಮೂಲ ದಾಖಲಾತಿ ಬೇಕಾಗಿರುವಂಥದ್ದು ಅಂದರೆ ಮೂಲ ಬಾಂಡ್, ಒರಿಜಿನಲ್ ಬಾಂಡ್ ತರಬೇಕು. ಮತ್ತು ಎಲ್ ಐ ಸಿ ಅರ್ಜಿ ನಮೂನೆ, ಅಂದರೆ ಎಲ್ ಐ ಸಿಗೆ ಏನು ಅರ್ಜಿ ಸಲ್ಲಿಸಿದ್ರೆ ಅದು, ಪೋಷಕರು ಮತ್ತು ಅಂಗನವಾಡಿ ಕಾರ್ಯಕರ್ತರ ದೃಢೀಕರಣ, ಅಂದರೆ ಇದೇ ಗ್ರಾಮದಲ್ಲಿ ವಾಸ ಮಾಡ್ತಾರೆ ಇಂಥವರೇ ಮಕ್ಕಳಾಗಿದ್ದಾರೆ ಅಂತ ಒಂದು ದೃಢೀಕರಣ, ಮತ್ತು ಜನನ ಪ್ರಮಾಣ ಪತ್ರ, ವ್ಯಾಸಂಗ ಪ್ರಮಾಣ ಪತ್ರ, ಮತ್ತು ಏನು ಬಾಂಡ್ ಮಾಡಿಸಿದಾಗ ಅವರು ಬ್ಯಾಂಕ್ ಅಕೌಂಟ್ ಮಾಡಿಸಿರ್ತಾರೆ ಆ ಅಕೌಂಟ್ ಪಾಸ್ಬುಕ್ಕು, ಮತ್ತು B P L card xerox ಪ್ರತಿ, ಇದು ಕಂಪಲ್ಸರಿ ಇರಬೇಕು ಬಿ ಪಿ ಎಲ್ ಕಾರ್ಡು, ಮತ್ತು ಇನ್ಕಮ್ ಸರ್ಟಿಫಿಕೇಟ್ ಜೆರಾಕ್ಸ್ ಪ್ರತಿ, ಪೋಷಕರು ಮತ್ತು ಮಗುವಿನ ಆಧಾರ್ ಕಾರ್ಡ್ ಜೆರಾಕ್ಸು, ಬಾಂಡ್ ಕಳೆದು ಹೋದಲ್ಲಿ ಮತ್ತು ಈಗ if any case ಈ ಹದಿನೆಂಟು ಒಳಗಡೆ ಏನು ಭಾಗ್ಯಲಕ್ಷ್ಮಿ ಬಾಂಡ್ ಬಂದಿರುತ್ತೆ ಅದು ಕಳೆದೋಗಿದ್ರೆ ಒಂದು ಎಫ್ ಐ ಆರ್ ಮಾಡಿ ಇಟ್ಕೊಂಡಿದ್ರೆ ಆ ಎಫ್ ಐ ಆರ್ ಕಾಪಿ, ಮತ್ತು ಮಗುವಿನ ಹೆಸರು, ತಂದೆ ತಾಯಿ ಹೆಸರು, ವಿಳಾಸ ತಪ್ಪಾಗಿದ್ರೆ ಕಚೇರಿಯಿಂದ ನೀಡುವ ಎಂಡೋರ್ಸ್ಮೆಂಟ್ ಕಾಪಿ. ಈಗ ಆ್ಯಕ್ಚುಲಿ ಕೆಲವೊಂದು ಸ್ಪೆಲ್ಲಿಂಗ್ ಮಿಸ್ಟೇಕಿಂದ ಇವ್ರ ಹೆಸರು ಒಂದು ಇನ್ಸಿಲ್ ಬಿಟ್ಟೋಗಿರುತ್ತೆ, ಇಲ್ಲ ತಂದೆ ಹೆಸರು ಬಿಟ್ಟೋಗಿರುತ್ತೆ, ಇಲ್ಲ ತಾಯಿ ಹೆಸರು ಬಿಟ್ಟೋಗಿದ್ದು, ಇಲ್ಲ ಒಂದು ಸ್ಪೆಲ್ಲಿಂಗ್ ಏನಾರು ಮಿಸ್ಟೇಕ್ ಆಗಿದ್ರೆ ಅದಕ್ಕೆ ನಾವು ಎಂಡೋರ್ಸ್ಮೆಂಟ್ ಕಾಪಿ ಅಂತ ಕೊಡ್ತೀವಿ. ಆ ಕಾಪಿ ಮತ್ತು ತಾಯಿ ಪ್ಯಾನ್ ಕಾರ್ಡ್ ಇವನ್ನ ತಗೊಂಡು ಬಂದರೆ ಈಗ ನಮ್ಮ ಅರ್ಜಿಯನ್ನು ಕಚೇರಿ ಹತ್ತನೇ ತಾರೀಕಿಂದ ಪ್ರಾರಂಭ ಆಗಿದೆ. ನಮ್ಮ ಕಚೇರಿಯಲ್ಲೇ ಬಂದು ಏನೋ ಆ ಹೆಣ್ಮಗು ಇದೆ, ಎಲಿಜಿಬಲ್ ಭಾಗ್ಯಲಕ್ಷ್ಮಿ ಯೋಜನೆಗೆ ಎಲಿಜಿಬಲ್ ಇದ್ದಂಥ ಆ ಹೆಣ್ಮಗು ಮತ್ತು ಅವ್ರ ತಾಯಿ ಇರ್ಬೋದು, ಆ ಮಗು ಮತ್ತು ನಮ್ಮ ಅಂಗನವಾಡಿ ಕಾರ್ಯಕರ್ತರು ಬಂದು ನಮ್ಮ ಕಚೇರಿಯಲ್ಲಿ ಬೆಳಗ್ಗೆ ನೈನ್ ತರ್ಟಿಯಿಂದ ಫೈವ್ ತರ್ಟಿ ಗಂಟು ಸಹ ಥ್ರೂ ಆನ್ಲೈನ್ ಮುಖಾಂತರ ನಾವು ಈ ಅರ್ಜಿಯನ್ನು ಎಂಟ್ರಿ ಮಾಡಿ ಆ ಮಗುನ ಭಾಗ್ಯಲಕ್ಷ್ಮಿ ಎಲಿಜಿಬಲ್ ಕ್ಯಾಂಡಿಡೇಟಿಂದ ಸಿಗ್ನೇಚರ್ ತಗೋಬೇಕಾಗಿದ್ರಿಂದ ಎರಡು ಸಾವಿರದ ಆರಲ್ಲಿ ಯಾರು ಭಾಗ್ಯಲಕ್ಷ್ಮಿಗೆ ನೋಂದಣಿಯಾಗಿರ್ತಾರೆ ಅಂಥವರೆಲ್ಲ ಫಲಾನುಭವಿಗಳು ಇಂದು ನಮ್ಮ ಮಾಗಡಿ ತಾಲೂಕು ಸಂಬಂಧಪಟ್ಟಂಗೆ ನಮ್ಮ ತಾಲೂಕಿನ ಕಚೇರಿಯಲ್ಲಿ ಬಂದು ನೋಂದಣಿಯಾಗಿರ್ತಕ್ಕಂಥವ್ರು ಈ ದ ಏನು ತಿಳಿಸಿದ ಈ ದಾಖಲಾತಿಗಳೆಲ್ಲ ತಂದು ನಮ್ಮ ಪರಿಪಕ್ವ ಎಲ್ ಐ ಸಿ ನಮ್ಮ ಭಾಗ್ಯಲಕ್ಷ್ಮಿ ಯೋಜನೆಯಿಂದ ಬರ್ತಿದ್ದಂಥ ಪರಿಪಕ್ವ ಮೊತ್ತವನ್ನು ಎಲ್ಲ ಪಡೆದುಕೊಳ್ಳಬೇಕಾಗಿ ವಿನಂತಿ ಮಾಡಿಕೊಳ್ತೇವೆ.
ಸರ್, ಈಗ ಮಗು ಸಮೇತ ಬರಬೇಕಾ?
ಸರ್, ಆ್ಯಕ್ಚುಲಿ ಆ ಮಗು ನಮ್ಮದು ಒ ಟಿ ಪಿ ಬೇಕಾಗುತ್ತೆ. ಈಗೇನು ಮೊಬೈಲ್ ನಂಬರ್ ಕೊಟ್ಟಿರ್ತಾರೆ ಆ ಒ ಟಿ ಪಿ ಹೇಳಿದ್ರೆ ಮಾತ್ರ ನಾವು ಆನ್ಲೈನಲ್ಲಿ ಎಂಟ್ರಿ ಮಾಡೋಕ್ಕೆ ಸಾಧ್ಯ. ಒ ಟಿ ಪಿ ಹೇಳಿ ಒಂದು ಪ್ರಿಂಟ್ ಬರುತ್ತೆ, ಆ ಪ್ರಿಂಟ್ಗೆ ಅವ್ರು ಸೈನ್ ಹಾಕಬೇಕಾಗತ್ತೆ. ಅದರಿಂದ ಮಗು ಕಂಪಲ್ಸರಿ ಬರಬೇಕು.
ಸರ್, ಈಗ ಒಂದು ವೇಳೆ ಅವಾಗ ಕೊಟ್ಟಿದ್ದಂಥ ಮೊಬೈಲ್ ನಂಬರು ಕಳೆದೋಗಿದ್ದು ಅಥವಾ ಬೇರೆ ಚೇಂಜಸ್ ಆಗಿರ್ತಕ್ಕಂಥ ಸಾಧ್ಯತೆಗಳು ಹೆಚ್ಚಾಗಿರ್ತವೆ.
ಹೌದು
ಈಗೇನು ಮಾಡ್ಬೋದು ಅಂತ ಮೊಬೈಲ್ ನಂಬರು ಅದಕ್ಕೆ ಲಿಂಕ್ ಆಗಿಲ್ಲ ಅಂದರೆ ಏನು ಮಾಡಬೇಕು?
ಸರ್, ಈಗ ಅವರು ಮೊಬೈಲ್ ಚೇಂಜಸ್ಗೆ ಒಂದು ಸ್ವಲ್ಪ ದಿನ ಹಿಂದೆ ಅವಕಾಶ ಕೊಟ್ಟಿದ್ದು. ಮೊಬೈಲ್ ಅವ್ರ ತಾಯಿ ಮೊಬೈಲು ತಂದೆ ಮೊಬೈಲ್ ಯಾವ್ದಾದ್ರು ಒಂದು ಇರುತ್ತೆ, ಅದಕ್ಕೆ ಒ ಟಿ ಪಿ ಬರುತ್ತೆ.
ಒಟ್ಟಿನಲ್ಲಿ ಮೊಬೈಲ್ ಅಲ್ಲಿ ಕೊಟ್ಟಿರ್ತಕ್ಕಂಥ ಮೊಬೈಲ್ ಇದ್ದರೆ ಬೇರೆ ಮೊಬೈಲ್ ಆದ್ರೂ ಪರವಾಗಿಲ್ಲನ?
ಅಲ್ಲಿ ಕೊಟ್ಟಿರ್ತಕ್ಕ ಇಲ್ಲ ಇಲ್ಲ ಆ ಮೊಬೈಲ್ ನಂಬರ್ ಏನು ಕೊಟ್ಟಿರ್ತಾರೆ ಅದೇ ಆಗುತ್ತೆ, ಚೇಂಜಸ್ ಆಗಿರುತ್ತೆ ಮೊಬೈಲ್ ನಂಬರು.
ಹಾಂ
ಈಗ ಅಕೌಂಟ್ ಕೊಟ್ಟಿರ್ತಾರಲ್ವಾ, ಈಗ ರೀಸೆಂಟಾಗಿ ಅಕೌಂಟ್ ಮಾಡಿಸಿರ್ತಾರಲ್ಲ, ಅಕೌಂಟ್ ಕೊಟ್ಟಿರುವಂಥ ಮೊಬೈಲ್ ನಂಬರು ಕೊಟ್ಟರೆ ಅದರಲ್ಲೇ ಒ ಟಿ ಪಿ ಬರುತ್ತೆ ನಮಗೆ.
ಹಾಂ ಅಕೌಂಟ್ ಪಾಸ್ಬುಕ್ ಏನಾರ ಬೇಕಾಗತ್ತಾ?
ಪಾಸ್ಬುಕ್ ಕಂಪಲ್ಸರಿ ಬೇಕು.
ಅದು ಯಾರ ಹೆಸರಲ್ಲಿ ಇರಬೇಕು ಅಕೌಂಟ್ ಪಾ?
ಯಾಕೆ ಆ ಮಗು ಹೆಸರಲ್ಲಿ ಇರಬೇಕು, ಜಂಟಿ ಖಾತೆಲಾರು ಇರ್ಬೋದು, ಇಲ್ಲ ಮಗು ಹೆಸರು ಇಂಡಿವಿಜುವಲ್ ಆಗಾರು ಇರ್ಬೋದು.
ಎಷ್ಟು ಅಮೌಂಟ್ ಬರುತ್ತೆ ಸರ್ ಈಗ ಮೆಚುರಿಟಿ ಅಮೌಂಟು?
ಸರ್, ಈಗ ಫಸ್ಟು ಎರಡು ಸಾವಿರದ ಆರಲ್ಲಿ ಮಾಡಿಸ್ತಂಥವ್ರಿಗೆ ಫಸ್ಟ್ನೇ ಹಂತದಲ್ಲಿ ತರ್ಟಿ ಟೂ ತೌಸಂಡ್ ಬರ್ತಿದೆ. ನೆಕ್ಸ್ಟು ಟೂ ತೌಸಂಡ್ ಸೆವೆನಲ್ಲಿ ಮಾಡಿಸಿದಂಥವ್ರಿಗೆ ಒಂದು ಲಕ್ಷದ ಹದಿನಾಲ್ಕು ಸಾವಿರ ಬರುತ್ತೆ.
ಯಾಕೆ ಅಷ್ಟು ಡಿಫ್ರೆನ್ಸು?
ಸರ್, ಇದು ಪ್ರಾರಂಭದಲ್ಲಿ ಮಾಡಿರ್ತಕ್ಕಂಥದ್ದು ಪ್ರಾರಂಭದಲ್ಲಿ ಮಾಡಿರ್ತಕ್ಕಂಥದ್ದು ಮೊದಲನೇ ವರ್ಷ ಪ್ರಾಯೋಗಿಕವಾಗಿ ಮಾಡಿರೋದ್ರಿಂದ ಅದು ಅಷ್ಟು ಬರ್ತಿದೆ ಎಲ್ ಐ ಸಿಯಿಂದ ಅವರಿಗೆ.
ಹಾಂ,
ಹ್ಞೂ
ಈಗ ಒಂದು ವೇಳೆ ಈಗ ಬ ಬಿಟ್ಟು ಎರಡು ಸಾವಿರದ ಏಳಕ್ಕೆ ಮಾಡಿಸಿರ್ತಾರಲ್ಲ, ಈಗ ಬಿಟ್ಟು ಮುಂದೆ ವರ್ಷ ಬಂದರೆ ಅವ್ರಿಗೆ ಜಾಸ್ತಿ ಜಾಸ್ತಿ ಆಗುತ್ತಾ?
ಹ್ಞೂ ಸರ್, ಇಲ್ಲ ಇಲ್ಲ ಎರಡು ಸಾವಿರದ ಆರಲ್ಲಿ ಏನು ಮಾಡಿಸಿರ್ತಾರೆ ಅವ್ರಿಗೆ ಆ ಬಾಂಡಲ್ಲಿ ಏನು ಬಾಂಡಲ್ಲೇ ನಮೂದನೆ ಮಾಡಿದೆ ಅಮೌಂಟು ಎಷ್ಟಿದೆ ಅಂತ, ಬಾಂಡಲ್ಲಿ ಏನಿದೆ ಅದು ಫಿಕ್ಸ್ ಅಷ್ಟೇ ಬರ್ತದೆ.
ಇಲ್ಲ. ಹಾಂ ಹಾಂ
ಆ ಬಾಂಡಲ್ಲಿ ನಮೂದನೆ ಮಾಡಿದೆ ಇಷ್ಟು ಅಮೌಂಟ್ ಏನು ಬರ್ತದೆ ಅಂತ. ಕೆಲವ್ರಿಗೆಲ್ಲ ಅವಾಗ ಸ್ಕಾಲರ್ಶಿಪ್ ಬಂದಿದೆ ಟೂ ತೌಸಂಡ್ ಸಿಕ್ಸಲ್ಲಿ ಮಾಡಿದವ್ರಿಗೆ. ಕೆಲವರು ತಂದೆ ತಾಯಿ ಡೆತ್ ಆದವ್ರಿಗೆ ಡೆತ್ ಫಂಡ್ ಎಲ್ಲ ಬಂದಿದೆ, ಡೆತ್ ಕ್ಲೈಮ್ ತಗೊಂಡಿದ್ದಾರೆ. ಆದ್ದರಿಂದ ಅದು ಟೂ ತೌಸಂಡ್ ಸಿಕ್ಸಲ್ಲಿ ಪ್ರಾರಂಭ ವರ್ಷ ಆಗಿರೋದ್ರಿಂದ ಅಷ್ಟಿದೆ. ಟೂ ತೌಸಂಡ್ ಸೆವೆನಿಂದ ಜಾಸ್ತಿಯಾಗಿ ಬಂದಿದೆ.
ಅಂದರೆ ಟೂ ತೌಸಂಡ್ ಸೆವೆನಲ್ಲಿ ಮುಂದಿನ ವರ್ಷ ಬರಬೇಕಾಗುತ್ತೆ ಅದು.
ಮುಂದಿನ ವರ್ಷ ಬರಬೇಕಾಗುತ್ತೆ. ಇದು ಆ್ಯಕ್ಚುಲಿ ಪ ಮೊದಲನೇ ಹಂತ ರಾಜ್ಯದಲ್ಲೆಲ್ಲ ಪ್ರಥಮವಾಗಿ ಜನ ಫೆಬ್ರವರಿ ಹತ್ತರಿಂದ ಪ್ರಾರಂಭ ಮಾಡಿರೋದ್ರಿಂದ ಯಾವುದೇ ಆದಂಥ ಟೆಕ್ನಿಕಲ್ ಇಶ್ಯೂನೂ ಸಹ ಇಲ್ಲ. ಬಟ್ ಇನ್ನೂ ಅಮೌಂಟು ಯಾರಿಗೂ ಕ್ರೆಡಿಟ್ ಆಗಿಲ್ಲ. ಡೈರೆಕ್ಟ್ ಡಿ ಬಿ ಟಿ ಮುಖಾಂತರ ಕ್ರೆಡಿಟ್ ಆಗುತ್ತೆ ಎಲ್ ಐ ಸಿಯಿಂದ ಅವ್ರ ಅಕೌಂಟ್ಗೆ.
ಹ್ಞೂ
ಈಗ ನಾವೆಲ್ಲ ಪ್ರಸ್ತಾವನೆಯನ್ನು ಸಲ್ಲಿಸಿ ಆನ್ಲೈನ್ ಮುಖಾಂತರ ಸಲ್ಲಿಸ್ತಾ ಇದ್ದೀವಿ. ಅವರು ಎಲ್ ಐ ಸಿ ಅವರು ಓಕೆ ಮಾಡಿ ಅವ್ರು ಡೈರೆಕ್ಟಾಗಿ ಅವ್ರ ಅಕೌಂಟ್ಗೆ ಕಳಿಸ್ತಾರೆ. ಮತ್ತು ಈ ನಮ್ಮ ಭಾಗ್ಯಲಕ್ಷ್ಮಿ ಯೋಜನೆ ಏನಿತ್ತು ಅದು ಈಗ ಸುಕನ್ಯಾ ಸಮೃದ್ಧಿ ಯೋಜನೆಯಾಗಿ ಚೇಂಜ್ ಬದಲಾವಣೆ ಆಗಿದೆ. ಏನು ಈಗ ತಮ್ಮ ಪೋಷಕರು ಒಂದು ಪೋಸ್ಟ್ ಆಫೀಸಲ್ಲಿ ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟ್ ಓಪನ್ ಮಾಡಿ ತಮ್ಮ ಅವರ ಇತಿಮಿತಿಯಲ್ಲಿ ಡೆಪಾಸಿಟ್ ಮಾಡ್ತಿದ್ರು, ಅದನ್ನು ಇನ್ನು ಮಾಡೋ ಅವಶ್ಯಕತೆ ಇರಲ್ಲ. ಏಕೆಂದರೆ ಪ್ರತಿಯೊಂದು ಹೆಣ್ಮಗುಗೂ ಸಹ ನಾವು ಸುಕನ್ಯಾ ಸಮೃದ್ಧಿ ಅಕೌಂಟನ್ನು ಓಪನ್ ಮಾಡ್ತೀವಿ. ನಮ್ಮ ಇಲಾಖೆಯಿಂದ ಪ್ರತಿ ತಿಂಗಳು ಪ್ರತಿ ವರ್ಷ ಮೂರು ಸಾವಿರ ರೂಪಾಯಿ ಹಣನ ಅವ್ರಿಗೆ ಡೆಪಾಸಿಟ್ ಮಾಡ್ತೀವಿ. ಇದು ಈ ಥರ ಹದಿನೈದು ವರ್ಷ ಮಾಡಿ ಫಾರ್ಟಿ ಫೈವ್ ತೌಸಂಡು ನಮ್ಮ ಇಲಾಖೆಯಿಂದ ಹಣ ಡೆಪಾಸಿಟ್ ಮಾಡಿ ಪಾಸ್ಬುಕ್ಕು ಸಹ ಆ ಹೆಣ್ಮಗು ಕೊಟ್ಟಿರ್ತೀವಿ ಪೇರೆಂಟ್ಸ್ಗೆ. ಅವರು ಪ್ರತಿ ವರ್ಷ ಚೆಕ್ ಮಾಡ್ಕೋಬೋದು. ಆ ಅದ್ರ ಜೊತೆಗೆ ಸಹ ಸ್ವಂತ ಅವರ ಅಮೌಂಟನ್ನು ಸಹ ಅವರು ಆ ಅಕೌಂಟ್ಗೆ ಡೆಪಾಸಿಟ್ ಮಾಡ್ಕೋಬೋದು. ಸುಕನ್ಯಾ ಸಮೃದ್ಧಿ ಸಂಬಂಧಪಟ್ಟಂಗೆ ಏನೇನು ಸ್ಕೀಮ್ಸ್ ಇದೆ, ಅದು ಬೆನಿಫಿಟ್ ಏನಿದೆ, ಆ ಸ್ಕೀಮ್ಸ್ ಅನು ಅನುಗುಣವಾಗಿ ಅವರು ಈ ಅಕೌಂಟ್ಗೆ ಹಣ ಡೆಪಾಸಿಟ್ ಮಾಡ್ಕೊಬರೋದು, ಸಪ್ರೇಟ್ ಮಾಡೋ ಅವಶ್ಯಕತೆ ಇರಲ್ಲ. ಇನ್ ಕೇಸ್ ಅವ್ರ ಕೈಲಿ ಸಾಧ್ಯ ಇಲ್ಲ ಅಂದರೆ ಈ ನಮ್ಮ ಸರ್ಕಾರದಿಂದ ನೀಡ್ತಕ್ಕಂಥ ಅಮೌಂಟನ್ನೇ ಹದಿನೆಂಟು ವರ್ಷ ಆದಮೇಲೆ ಅವ್ರಿಗೆ ಆ ನಿಯಮಾನುಸಾರ ಏನು ಬರಬೇಕು ಅದು ಬರುತ್ತೆ. ಸುಕನ್ಯಾ ಸಮೃದ್ಧಿ ಯೋಜನೆ ನಮ್ಮಲ್ಲಿ ಇಲಾಖೆಯಲ್ಲಿ ಒಂದು ಮಾಡಿಸುವಂಥದ್ದು ಮತ್ತು ಅವ್ರು ಪ್ರೈವೇಟಾಗಿ ಮಾಡಿಸುವಂಥದ್ದು ಅವಶ್ಯಕತೆ ಇರಲ್ಲ. ನಮ್ಮ ಇಲಾಖೆಯಲ್ಲಿ ನಾವೇನು ಅಕೌಂಟ್ ಓಪನ್ ಮಾಡ್ತೀವಿ, ಸುಕನ್ಯಾ ಸಮೃದ್ಧಿ ಅಕೌಂಟ್ ಓಪನ್ ಮಾಡಿ ಪಾಸ್ಬುಕ್ ಕೊಡ್ತೀವಿ, ಆ ಅಕೌಂಟನ್ನೇ ಕಂಟಿನ್ಯೂ ಮಾಡ್ಕೊ ಹೋಗ್ಬೋದು ಅಂತ ನಾನು ಎಲ್ಲ ಪೋಷಕರಲ್ಲಿ ಮನವಿ ಮಾಡ್ಕೊಳ್ತೀನಿ.
ಸರಿ, ಈಗ ಸುಕನ್ಯಾ ಸಮೃದ್ಧಿ ಯೋಜನೆ ಈಗ ಅಲ್ಲಿ ಬೇರೆ ಕಡೆ ಪೋಸ್ಟ್ ಆಫೀಸಲ್ಲಿ ಅವರೇ ಇಂಡಿವಿಜುವಲ್ ಆಗಿ ಮಾಡೋದು ಕೂಡ ನಿಮ್ಮ ಇಲಾಖೆಯಿಂದ ಅವ್ರಿಗೆ ದುಡ್ಡು ಹಾಕ್ತೀರಾ?
ಇಲ್ಲ ಇಲ್ಲ, ನಮ್ಮ ಏನು ಅಕೌಂಟ್ ಇದೆ ಅದಕ್ಕೆ ಮಾತ್ರ ಹಾಕ್ತೀವಿ.
ಹಾಂ
ಮತ್ತು ಎರಡು ಅಕೌಂಟ್ ಆದಾಗ ಮುಂದೆ ತೊಂದರೆ ಆಗುತ್ತೆ. ನಮ್ಮ ಅಕೌಂಟೂ ಇರುತ್ತೆ, ಅವ್ರ ಅಕೌಂಟು ಇರುತ್ತೆ.
ಹಾಂ.
ಆದ್ದರಿಂದ ನಮ್ಮ ಅಕೌಂಟ್ ಯಾವುದೇ ಹೆಣ್ಮಗು ಸಹ ಎರಡು ವರ್ಷ ಅವಶ್ ಅವಕ ಅವಕಾಶ ಇದೆ ಸುಕನ್ಯಾ ಸಮ್ ನಾವು ನಮಗೆ ಅಪ್ಲೈ ಮಾಡೋಕ್ಕೆ ನಮ್ಮ ಇಲಾಖೆಯಲ್ಲಿ. ಈಗ ಫಸ್ಟ್ ಪ್ರಥಮ ವರ್ಷ ಅವ್ರಿಗೆ ಸಾಧ್ಯವಾಗಿಲ್ಲ ಅಂದರೆ ಅವ್ರು ಏನು ದಾಖಲಾತಿ ಹೇಳಿದೀವಿ, ಜನನ ಪ್ರಮಾಣ ಪತ್ರ, ಅವರ ರೇಷನ್ ಕಾರ್ಡು ಮತ್ತು ಆಧಾರ್ ಕಾರ್ಡು ಎಲ್ಲ ತಗೊಂಡು ಬಂದು ನಮ್ಮಿಂದ ಎಂಟ್ರಿ ಮಾಡಿಸಿದ್ರೆ ಅವ್ರ ಪಾಸ್ಬುಕ್ ಒಂದು ಸಿಕ್ಸ್ ಮಂತಿಂದ ನಮ್ಮ ಇಲಾಖೆಯಲ್ಲಿ ನಮ್ಮ ಇಲಾಖೆ ಮುಖಾಂತರ ಬರುತ್ತೆ, ಅಂಗನವಾಡಿ ಕಾರ್ಯಕರ್ತರ ಮುಖಾಂತರ ಅವ್ರಿಗೆ ಹೋಗುತ್ತೆ. ಆ ಅಕೌಂಟ್ ಪಾಸ್ಬುಕ್ಸ್ನೇ ಸಹ ಸುಕನ್ಯಾ ಸಮೃದ್ಧಿ ಅವ್ರು ಅವರು ಸ್ವ ಪ್ರೈವೇಟಾಗಿ ಪ್ರೈವೇಟಾಗೂ ಸಹ ಯೂಸ್ ಮಾಡ್ಕೋಬೋದು. ಆ ಅಕೌಂಟ್ಗೆ ಡೆಪಾಸಿಟ್ ಮಾಡ್ಕೊ ಹೋಗ್ಬೋದು. ಸಪ್ರೇಟ್ ಮತ್ತೆ ಅಕೌಂಟ್ ಮಾಡಿಸಿ ಈ ಅಕೌಂಟ್ ಅಕೌಂಟ್ ಎರಡು ಮರ್ಜ್ ಮಾಡೋಕ್ಕೆ ಸಾಧ್ಯ ಇಲ್ಲ, ಅದು ಟೆಕ್ನಿಕಲ್ ಪ್ರಾಬ್ಲಮ್ ಆಗೋದು. ಅದರಿಂದ ಎಲ್ಲ ಸಾರ್ವಜನಿಕರು, ಪೋಷಕರು, ಹೆಣ್ಮಕ್ಳು ಹೊಂದಿರ್ತಕ್ಕಂಥ ಪೋಷಕರು ಸುಕನ್ಯಾ ಸಮೃದ್ಧಿ ಯೋಜನೆ ಅಕೌಂಟ್ ಓಪನ್ ಮಾಡೋಕ್ಕೆ ಮುಂಚೆನೇ ತಮ್ಮ ಸ ನಮ್ಮ ಅಧೀನದಲ್ಲಿ ಬರ್ತಕ್ಕಂಥ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಅಡಿ ಅಡಿಯಲ್ಲಿ ಬರ್ತಕ್ಕಂಥ ಈ ಸುಕನ್ಯಾ ಸಮೃದ್ಧಿ ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಏನಿತ್ತು ಅದನ್ನೇ ಸಹ ಸುಕನ್ಯಾ ಸಮೃದ್ಧಿ ಯೋಜನೆಯಾಗಿ ಬದಲಾವಣೆಯಾಗಿದೆ. ಆದ್ದರಿಂದ ಈ ಯೋಜನೆಯನ್ನು ಎಲ್ಲ ಬೆನಿಫಿಷಿಯರು ಉಪಯೋಗ ಪಡ್ಕೋಬೇಕಾಗಿ ವಿನಂತಿ ಮಾಡ್ಕೊಳ್ತೀನಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.